ಕೇಂದ್ರದಿಂದ GST ಹಣ ತರಲಿಕ್ಕೆ ತಾಕತ್ತಿಲ್ಲದಂತಹ ಈ ಸರ್ಕಾರ ಇಲ್ಲಿನ ಬಡ ದುಡಿಯುವ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರ ಮೇಲೆ ಹೊರೆ ಹಾಕ್ತಕ್ಕಂಥದ್ದು ಇದು ಯಾವ ನ್ಯಾಯ ಅಂತೇಳಿ.
ಬೆಲೆ ಸಂಬಳಗಳನ್ನ ಜಾಸ್ತಿ ಮಾಡಬೇಕಾಯ್ತು. ಆದರೆ ಸಂಬಳ ಮಾಡಲಿಕ್ಕೆ ಅವ್ರು ಯೋಗ್ಯತೆ ಇಲ್ಲದೆ ಇದ್ದವರು ಇವತ್ತು ಜನರನ್ನು ಸುಲಿಗೆ ಮಾಡಲಿಕ್ಕೆ ಅಂತೇಳಿ ಬೆಲೆ ಏರಿಕೆ ಮಾಡಿರೋದನ್ನ ನಾವು ಖಂಡಿಸ್ತೀವಿ.
ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ Congress ಸರ್ಕಾರ ಕೋಮುವಾದಿ ಅನ್ನುವಂಥ ಒಂದು ಬಣ್ಣವನ್ನು ಬಿಟ್ಟರೆ ಆರ್ಥಿಕ ನೀತಿಯಲ್ಲಿ ಆ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಯಾವುದೇ ಭೇದ ಇಲ್ಲ ಅನ್ನೋದನ್ನು ತನ್ನ ನಡೆಯ ಮೂಲಕ ತೋರಿಸಿಕೊಟ್ಟಿದೆ.
ಆ ಅಗತ್ಯ ವಸ್ತುಗಳು ಜನಸಾಮಾನ್ಯರ ಬದುಕು ಇವತ್ತು ಭಾಳ ದುಸ್ತರವಾಗಿದೆ.
ಮತ್ತು ಶಾಸಕರು ಮತ್ತು ಮಿನಿಸ್ಟರ್ಗಳೆಲ್ಲರೂ ಕೂಡ 100 ಪಟ್ಟಷ್ಟು ಸಂಬಳ ಜಾಸ್ತಿ ಮಾಡಿಕೊಂಡ್ರು. ಏನು ಕೆಲಸ ಕಡ್ದು ಕಟ್ಟೆ ಹಾಕವ್ರೆ ಅಂತೇಳಿ ನಾವು ಪ್ರಶ್ನೆ ಮಾಡ್ತೀವಿ.
ಉದ್ಯೋಗದ ಸೃಷ್ಟಿ ಇಲ್ಲ, ಬರೀ ಬೆಲೆ ಏರಿಕೆ ವಿಚಾರವಾಗಿ ಮಾತಾಡ್ತಾರೆ.
ಸಿದ್ದರಾಮಯ್ಯನ ಸರ್ಕಾರ ಕೂಡ ಇವತ್ತು ಜನವಿರೋಧಿಯ ನೀತಿಯನ್ನು ಇವತ್ತೇನು ಅನುಸರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ CPIM ಪಕ್ಷ ಇವತ್ತು ನೀಡ್ತಾ.
ಮ್ಯಾಮ್ ಹೇಳಿ ಮ್ಯಾಮ್, ಏನಕ್ಕೋಸ್ಕರ ಇವತ್ತಿನ ಪ್ರತಿಭಟನೆ?
ಇವತ್ತು ಹಾಲು ಮೊಸರಿನ ದರ, ವಿದ್ಯುತ್ ದರ, ಸಾರಿಗೆ ದರ ಎಲ್ಲವುಗಳಲ್ಲಿ ಹೆಚ್ಚಳ ಆಗಿರೋದಕ್ಕೆ ಅದನ್ನು ಖಂಡಿಸಿ CPIM ಪಕ್ಷದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಬೆಲೆ ಏರಿಕೆಗೆ ಪ್ರತ್ಯಕ್ಷವಾಗಿ ಕಾರಣ ಆಗಿರ್ತಕ್ಕಂಥ ಕೇಂದ್ರ ಸರ್ಕಾರ, ಪರೋಕ್ಷವಾಗಿ ಕಾರಣ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಈ ಎರಡೂ ಸರ್ಕಾರಗಳನ್ನು ಖಂಡಿಸ್ತೇವೆ ನಾವು. ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ Congress ಸರ್ಕಾರ ಕೋಮುವಾದಿ ಅನ್ನುವಂಥ ಒಂದು ಬಣ್ಣವನ್ನು ಬಿಟ್ಟರೆ ಆರ್ಥಿಕ ನೀತಿಯಲ್ಲಿ ಆ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಯಾವುದೇ ಭೇದ ಇಲ್ಲ ಅನ್ನೋದನ್ನು ತನ್ನ ನಡೆಯ ಮೂಲಕ ತೋರಿಸಿಕೊಟ್ಟಿದೆ. ಕಳೆದ 2-3 ವರ್ಷಗಳಲ್ಲಿ ಹಾಲಿನ ದರ 2-3 ಸಲ ಹೆಚ್ಚಾಗಿ 7 ರೂಪಾಯಿ ಹೆಚ್ಚಾಗಿದೆ. ವಿದ್ಯುತ್ 1 ಕಿಲೋವ್ಯಾಟ್ಗೆ 25 ರೂಪಾಯಿ ಹೆಚ್ಚಳ ಆಗಿದೆ. ಇದು ಅತ್ಯಂತ ಹೇಯವಾಗಿರ್ತಕ್ಕಂಥದ್ದು. ಕೇಂದ್ರದಿಂದ GST ಹಣ ತರಲಿಕ್ಕೆ ತಾಕತ್ತಿಲ್ಲದಂತಹ ಈ ಸರ್ಕಾರ ಇಲ್ಲಿನ ಬಡ ದುಡಿಯುವ ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರ ಮೇಲೆ ಹೊರೆ ಹಾಕ್ತಕ್ಕಂಥದ್ದು ಇದು ಯಾವ ನ್ಯಾಯ ಅಂತೇಳಿ. ಆಮೇಲೆ BJP ಸರ್ಕಾರ ಇವತ್ತಲ್ಲಿ ಸ್ಟ್ರೈಕ್ ಮಾಡ್ತಾ ಇದೆ. ಯಾವ ನೈತಿಕತೆ ಇಟ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇವರು? ಅಲ್ಲಿ ಬಂದಿರತಕ್ಕಂಥವರ ಬಡವರು, ಜನಸಾಮಾನ್ಯರು, ಅವ್ರಿಗೆ ಹಣ ಕೊಟ್ಟು, ಊಟ ಕೊಟ್ಟು, ತಿಂಡಿ ಕೊಟ್ಟು ತರಿಸಿದ್ದೇನು ಗೊತ್ತಿಲ್ಲ ಅಂತ ಅಲ್ಲಿ ಇವತ್ತೆಲ್ಲವೂ ಜಗಜ್ಜಾಹಿರವಾಗಿದೆ. ಯಾವುದು ಕೂಡ ಇವತ್ತು ಮುಚ್ಚಿ ಉಳಿದಿಲ್ಲ. ಪಾಪ ಜನಸಾಮಾನ್ಯರಿಗೆ ಗೊತ್ತಿಲ್ಲ, ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ಜಗಳ ಹಚ್ಚಿದ್ದು ಬಿಟ್ಟರೆ, ಮೇಲ್ಜಾತಿ ಕೆಳಜಾತಿ ಅನ್ನುವಂಥದ್ದು ಇದು ಹಚ್ಚಿಬಿಟ್ರೆ ಅತ್ಯಂತ ಕನಿಷ್ಠವಾದಂಥ BJP ಸರ್ಕಾರ ಅತ್ಯಂತ ಹೇಯವಾದ ಕೃತ್ಯವನ್ನು ಇವತ್ತು ಎಲ್ಲ ಕಡೆ ಬೆಲೆ ಹೆಚ್ಚಳಕ್ಕೆ ಕಾರಣೀಕರ್ತ ಆಗಿರ್ತಕ್ಕಂಥದ್ದು ಕೇಂದ್ರ BJP ಸರ್ಕಾರದ ಆರ್ಥಿಕ ನೀತಿಗಳು ಮತ್ತು ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ GST ಪಾಲನ್ನು ಕೊಡದೇ ಇರುವುದಕ್ಕಾಗಿ ಈ ರಾಜ್ಯ ಸರ್ಕಾರ ತನ್ನ GST ಪಾಲನ್ನು ತರಲಿಕ್ಕೆ ಮಾಡಬೇಕಾದ ಪ್ರಯತ್ನಗಳನ್ನು ಬಿಟ್ಟು ಜನಸಾಮಾನ್ಯರ ಮೇಲೆ ಹೊರೆ ಏರ್ತಾ ಇದೆ. ಮತ್ತು ಇನ್ನಕ್ಕಿಂತ ನಿರ್ಲಜ್ಜ ನಡೆ ರಾಜ್ಯ ಸರ್ಕಾರದ್ದು ಅಂದರೆ ಇದೇ ಸೆಷನ್ನಲ್ಲಿ ಇದೇ ಅವಧಿಯಲ್ಲಿ ತನ್ನ ಎಲ್ಲ ಶಾಸಕರ ಸಂಬಳವನ್ನು 100 ಪಟ್ಟು ಹೆಚ್ಚು, ಅಂದರೆ 2 ಪಟ್ಟು ಹೆಚ್ಚಳ ಮಾಡಿಕೊಳ್ತದೆ ಸರ್ಕಾರ.
ಆ ಹೆಚ್ಚಳ ಮಾಡ್ಕೊಳ್ಳೋದನ್ನು ಬಿಟ್ಟರೆ ತಾವು ಪಡ್ಕೊಂಡಿರ್ತಕ್ಕಂಥ ಸಂಬಳನೂ ಒಂದು ಸ್ವಲ್ಪ ತ್ಯಾಗ ಮಾಡಿದರೆ ಇಲ್ಲಿ ಸರ್ಕಾರದ ಖಜಾನೆಯನ್ನು ತುಂಬಿಸ್ಬೇಕಾಗಿತ್ತು. ಮತ್ತು ಇವರು ಕೂಡ ಅವ್ರನ್ನ ಪರ್ಸೆಂಟೇಜ್ ಸರ್ಕಾರ ಅಂಥೇಳಿ ಇವರು ಕೂಡ ಆ ಪರ್ಸೆಂಟೇಜ್ ತಗೊಳ್ಳೋದ್ರಲ್ಲಿ ಏನು ಹಿಂದೆ ಬಿದ್ದಿಲ್ಲ. ತಮ್ಮ ಪರ್ಸೆಂಟೇಜ್ಗಳನ್ನ ಕಡಿತ ಮಾಡಿದರೆ, ಭ್ರಷ್ಟಾಚಾರವನ್ನು ಕಡಿತ ಮಾಡಿದ್ರೆ ದೇಶದ ಖಜಾನೆ, ರಾಜ್ಯದ ಖಜಾನೆ ಏನು ಖಾಲಿ ಆಗೋದಿಲ್ಲ. ಆದರೆ ಅದಕ್ಕೆ ನೆಪ ಮಾಡ್ತಾ ಇರೋದೇನು, ಫ್ರೀ ಬಿಗಳನ್ನು ಕೊಟ್ಟಿದ್ದಾರೆ, ಆದ್ದರಿಂದ ಸರ್ಕಾರ ನಡೆಸಲಿಕ್ಕೆ ಅಲ್ಲ. ಫ್ರೀ ಬಿಗಳನ್ನ ಕೊಟ್ಟಿದ್ದು ಎಷ್ಟು ಲಕ್ಷ ಕೋಟಿ ರೀ, ಭ್ರಷ್ಟಾಚಾರ ಆಗ್ತಾ ಇರೋದು ಎಷ್ಟು ಲಕ್ಷ ಕೋಟಿ. ಒಂದು ಪೈಸೆಯಷ್ಟು ಸರ್ಕಾರದ ಒಟ್ಟು ಬಜೆಟ್ನಲ್ಲಿ 5-10% ಫ್ರೀ ಬಿಗಳನ್ನ, ಫ್ರೀ ಬಿನು ಕೂಡ ಅಲ್ಲ ಅದು, ಫ್ರೀ ಬಿ ಅನ್ನುವಂಥ ಶಬ್ದವೇ ಖಂಡನೀಯವಾದದ್ದು. ದುಡಿಯುವ ಜನ, ಶ್ರಮಜೀವಿಗಳಿಗೆ ಕೊಡಬೇಕಾಗಿರ್ತಕ್ಕಂಥ ಅವರ ಹಕ್ಕದು, ಅವ್ರ ಪಾಲು. ಅವರಿಗೆ ನೇರವಾಗಿ ಸಂಬಳ ಹೆಚ್ಚಳ ಮಾಡಿದರೆ, ರೈತಾಪಿ ಬೆಲೆಗಳ ಬೆಲೆ ಅವರ ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆ ಕೊಡಲಿಕ್ಕೆ ಸಾಧ್ಯವಾಗೋದಾದರೆ, ಶಾಲಾ ಶುಲ್ಕಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆದರೆ, ಆರೋಗ್ಯವನ್ನು ಪೂರ್ತಿಯಾಗಿ ಕೊಡಲಿಕ್ಕೆ ಸಾಧ್ಯವಾಗೋದಾದರೆ, ಖಾಸಗಿ ಕಂಪನಿಗಳನ್ನು ಮುಚ್ಚಿ ಎಲ್ಲವೂ ರಾಷ್ಟ್ರೀಕರಣ ಮಾಡಲಿಕ್ಕೆ ಸಾಧ್ಯ ಆದರೆ ಯಾರಿಗೂ ಕೂಡ ಉಚಿತ ಕೊಡುಗೆಗಳು ಬೇಕಾಗಿಲ್ಲ. ಅದನ್ನು ಮಾಡಲಿಕ್ಕೆ ಆಗಲಾರ್ದ ಕಾರಣಕ್ಕೆ ಸುಮ್ಮನೆ ಅದೊಂದು ಉಚಿತ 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 ಅನ್ನುವಂಥದ್ದನ್ನು ಬಡ ಜನರನ್ನು ಅಪಮಾನಿಸೋದಕ್ಕಾಗಿ, ಅವ್ರನ್ನ ಬದನಾಮ್ ಮಾಡೋದಕ್ಕಾಗಿ ಈ ರೀತಿಯಾದ ವಾದಗಳನ್ನು ಹರಿಬಿಡ್ತಾ ಇದೆ ಕೇಂದ್ರ BJP ಸರ್ಕಾರ. BJP ಸರ್ಕಾರ ಭ್ರಷ್ಟತನದ ಪರಮಾವಧಿ. ನಾವು BJP ಸರ್ಕಾರವನ್ನು ಮತ್ತು ರಾಜ್ಯ ಸರ್ಕಾರ ಈ ಕ್ಷಣಕ್ಕೆ ಏರಿಸಿರ್ತಕ್ಕಂಥ ಬೆಲೆ ಏರಿಕೆಯನ್ನು ಖಂಡಿಸಿ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತದೆ ರಾಜ್ಯದಲ್ಲಿರ್ತಕ್ಕಂಥ CPIM ಪಕ್ಷ.
ಇವತ್ತು ಕೋವಿಡ್ ಆರ್ಥಿಕ ಪರಿಸ್ಥಿತಿ ಒಳಗಡೆ ಜನ ಸಂಕಷ್ಟದಲ್ಲಿದ್ದಂಥ ಟೈಮಲ್ಲಿ ರಾಜ್ಯದ Congress ಸರ್ಕಾರ ಯಾವುದೋ ಒಂದು ಗ್ಯಾರಂಟಿಗಳ ಅಂತೇಳಿ ಕೊಟ್ಟರು. ಅದು ಜನ ಸ್ವಲ್ಪ ಏನು ಆರ್ಥಿಕ ಸಹಾಯ ಆಗ್ತದೆ ಎನ್ನುವಂಥ ನೆಮ್ಮದಿಯ ನಿಸ್ಸಿರುಟ್ಟು ಬಿಟ್ಟಿದ್ರು. ಅಂದರೆ ನಾವು ಕೇಳ್ತಿದ್ದೀವಿ, ಒಂದೇ ಸಲ ಅವರು ಆ ರೀತಿ ಫ್ರೀ ಕೊಡೋದು ಬೇಡ, ಕೊಂಡ್ಕೊಳ್ಳುವಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅಂತೇಳಿ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಹಾಯ ಆಗಿತ್ತು ಅಂತೇಳಿ ಯೋಚನೆ ಮಾಡುವಂಥ ಸಮಯದಲ್ಲೇ ಮೇಲಿಂದ ಮೇಲೆ ಇವತ್ತು ಸಾಮಾನ್ಯ ಜನರು, ಅದು ತುಂಬ ಕೆಳವರ್ಗದ ಜನರು ಬಳಸುವಂಥ ವಸ್ತುಗಳ ಮೇಲೆ ಗಗನಕ್ಕೇರಿಸುವಂಥ ಬೆಲೆಗಳನ್ನ ಗಗನಕ್ಕೇರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರದ ನೀತಿಯನ್ನು CPIM ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಒಂದು ಮೊದಲನೇದಾಗಿ ಮೆಟ್ರೋ ಏರಿಕೆ ಮಾಡಿದ್ರು. ಮೆಟ್ರೋ ಏರಿಕೆ ಮಾಡಿ ಇವತ್ತು ಯಾರೂ ಕೂಡ ಸಾಮಾನ್ಯ ಜನ ಇವತ್ತು ಮೆಟ್ರೋ ಹತ್ತದೇ ಇರುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದು. ಅದನ್ನು ಕೇಳುವಾಗಲೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹೊರೆ ಹಾಕೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹೊಣೆ ಮಾಡಿ ಸಾಮಾನ್ಯ ಜನರನ್ನ ಇವತ್ತು ಸಂಕಷ್ಟಕ್ಕೆ ದಬ್ಬಿದ್ರು. ಅದರ ಜೊತೆಯಲ್ಲಿ ಈಗ ಬಸ್ಸಿನ ದರ, ಹಾಲಿನ ದರ, ನೀರಿನ ದರ, ಮೆಟ್ರೋ ಎಲ್ಲವೂ ಕೂಡ ಇವತ್ತು ಸಾಮಾನ್ಯ ಜನರು ಬಳಸುವಂಥ ಪದಾರ್ಥಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಅಂದರೆ ಅದೇ ರೀತಿಯಲ್ಲಿ ಇತ್ತೀಚೆಗೆ ಕಾರ್ಮಿಕ ಸಂಘಟನೆಗಳು 31,000 ರೂಪಾಯಿ ಕನಿಷ್ಠ ಕೂಲಿಯನ್ನು ಮಾಡಿ ಅಂತ ಕೇಳಿದ್ರು. ಆಟೋಮೆ ಬೆಲೆ ಏರಿಕೆ ಮಾಡಬೇಕು, ಅಗತ್ಯಕ್ಕೆ ತಕ್ಕಂತೆ ಬೆಲೆ ಸಂಬಳಗಳನ್ನ ಜಾಸ್ತಿ ಮಾಡಬೇಕಾಯ್ತು. ಆದರೆ ಸಂಬಳ ಮಾಡಲಿಕ್ಕೆ ಅವ್ರು ಯೋಗ್ಯತೆ ಇಲ್ಲದೆ ಇದ್ದವರು ಇವತ್ತು ಜನರನ್ನು ಸುಲಿಗೆ ಮಾಡಲಿಕ್ಕೆ ಅಂತೇಳಿ ಬೆಲೆ ಏರಿಕೆ ಮಾಡಿರೋದನ್ನು ನಾವು ಖಂಡಿಸ್ತೀವಿ. ಮತ್ತು ಶಾಸಕರು ಮತ್ತು ಮಿನಿಸ್ಟರ್ಗಳೆಲ್ಲರೂ ಕೂಡ 100 ಪಟ್ಟಷ್ಟು ಸಂಬಳ ಜಾಸ್ತಿ ಮಾಡ್ಕೊಂಡ್ರು. ಏನು ಕೆಲಸ ಕಡ್ದು ಕಟ್ಟೆ ಹಾಕವ್ರೆ ಅಂತೇಳಿ ನಾವು ಪ್ರಶ್ನೆ ಮಾಡ್ತೀವಿ, ಸಂಬಳ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಅಂತೇಳಿ. ಅವ್ರಿಗಿವತ್ತು ನಮ್ಮ ಅಂಕಿ ಸಂಖ್ಯೆಗಳೇ ನೋಡಿಕೊಂಡ್ರೆ 30% ಅಷ್ಟು ಕೋಟ್ಯಾಧೀಶ್ವರರು ಇವತ್ತು ಗೆದ್ದಿರೋಂಥವ್ರು ಇದ್ದಾರೆ. ಅವರಿಗೆ ಇದು ಯಾವ ಮೂಲೆ? ಶಾಸಕರ ಭತ್ಯೆಗಳು ಜಾಸ್ತಿ ಮಾಡೋದಲ್ವಾ? ಆದರೆ ಕಾರ್ಮಿಕರು, ಜನ, ಇವ್ರಿಗೆ ಓಟ್ ಕೊಟ್ಟಂಥ ಜನ, ಆಶಾ ಕಾರ್ಯಕರ್ತರಾಗ್ಬೋದು, ಬೀದಿ ವ್ಯಾಪಾರಿಗಳು, ಇವರೆಲ್ಲರೂ ಕೂಡ ನಮಗೆ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳಿದಾಗ ಮಾಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಬೆಲೆಗಳನ್ನ ಏರಿಸಿದಾಗ ಇಳಿಸಿ ಅಂತೇಳಿ ಕಡಿಮೆ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ. ಇವತ್ತು ಸಂಬಳ ಸಾರಿಗೆಗಳನ್ನ ಎಚ್ಚರಿಕೆ ಮಾಡ್ಕೊಂಡಿರುವಂಥ ಸಿದ್ದರಾಮಯ್ಯನ ಸರ್ಕಾರ ಕೂಡ ಇವತ್ತು ಜನವಿರೋಧಿಯ ನೀತಿಯನ್ನು ಇವತ್ತೇನು ಅನುಸರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ CPIM ಪಕ್ಷ ಇವತ್ತು ನೀಡ್ತಾ ಇವತ್ತು ಬೆಲೆ ಏರಿಕೆಯನ್ನು ಕಡಿಮೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈಗೇನು ಬೆಲೆ ಏರಿಕೆ, ಮೊಸರು ಬೆಲೆ ಏರಿಕೆ, ಹಾಲು ಬೆಲೆ ಏರಿಕೆ ಏನಾಗ್ತಾ ಇದೆ, ಮತ್ತು ಮೆಟ್ರೋ ಬೆಲೆ, ಅಗತ್ಯ ವಸ್ತುಗಳು, ಜನಸಾಮಾನ್ಯರ ಬದುಕು ಇವತ್ತು ಭಾಳ ದುಸ್ತರವಾಗಿದೆ. ಯಾಕಂತಂದರೆ ಇವತ್ತು ಸಾಮಾನ್ಯ ಜನಕ್ಕೆ ಏನೋ ತೊಂದರೆ ಆಗಿರೋದು, ಬಂಡವಾಳಶಾಹಿಗಳು ದೊಡ್ಡ ದೊಡ್ಡ ಸಾಹುಕಾರಿಗೆ ಏನು ತೊಂದರೆ ಆಗ್ತಾ ಇಲ್ಲ. ಇಲ್ಲಿ ಮೆಟ್ರೋ ಬೆಲೆ ಏರಿಕೆ ವಿಚಾರದಲ್ಲಿ ನಮ್ಮ ಪಕ್ಷ ಹೋರಾಟ ಅಂತ ತೀವ್ರವಾದಂಥ ಹೋರಾಟ ಮಾಡಿದೆ, ಇಳಿಸಲಿಲ್ಲ. ಇವತ್ತು ಹಾಲು ಬೆಲೆ ಏರಿಕೆ, ಮೊಸರು ಬೆಲೆ ಏರಿಕೆ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಜನರ ಬದುಕು ಏನಾಗ್ಬೋದು ಯೋಚನೆ ಮಾಡಿ. ಇವತ್ತು ಇರುವಂಥ ಟೆಂಪ್ರವರಿ ಕೆಲಸಗಳಲ್ಲಿ ಇವತ್ತು ಯಾವ ರೀತಿ ಬದುಕೋದು ಅಂತೇಳಿ ದಿನನಿತ್ಯ ನಾನು ಪೇಪರ್ಗಳಲ್ಲಿ ನೋಡಿದಾಗ ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಇವತ್ತು 10,000 ಜನ, 50,000 ಜನ, 40,000 ಜನ ಇವತ್ತು ಮನೆ ಕಳಿಸ್ತಾ ಇದ್ದಾರೆ. ಮತ್ತು ಮುಂದೆ ಮುಂದೆ ಉದ್ಯೋಗದ ಎಲ್ಲಿ ಸೃಷ್ಟಿಯಲ್ಲಿ ಉದ್ಯೋಗದ ಸೃಷ್ಟಿ ಇಲ್ಲ, ಬರೀ ಬೆಲೆ ಏರಿಕೆ ವಿಚಾರವಾಗಿ ಮಾತಾಡ್ತಾರೆ. ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಇವತ್ತು ಏನು ಹೇಳ್ತಾರೆ ಅಂದರೆ, ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗಿದ್ದಂಥ ಏನು GST ಹಣ ಇವತ್ತು ಕೊಡದೆ ಇವತ್ತು ವಂಚನೆ ಆಗಿದೆ. ಆದ್ದರಿಂದ ಇವತ್ತು CPM ಪಕ್ಷ ಇವತ್ತೇನು ಖಂಡಿಸ್ತಾ ಇದೆ, ಇವತ್ತು ಬೆಲೆಗಳನ್ನ ವಾಪಸ್ ಪಡ್ಕೊಬೇಕು, ಜನಸಾಮಾನ್ಯರಿಗೆ ಇವತ್ತೇನಿದೆ ಉದ್ಯೋಗಗಳು ಕೊಡಬೇಕು, ಮತ್ತು ಅಗತ್ಯ ವಸ್ತುಗಳ ಬೆಲೆ ಅದನ್ನು ಕಡಿಮೆ ಮಾಡಬೇಕು, ಕನಿಷ್ಠ ಕೂಲಿ ಬೆಂಬಲ, ಕನಿಷ್ಠ ಕೂಲಿಗೆ ಒಂದು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.